ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಶ್ರೀ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನಕ್ಕೆ ಹನ್ನೆರಡು ಟನ್ ತರಕಾರಿ ಕಳುಹಿಸಿದ ಚಿಂತಾಮಣಿಯ ಭಕ್ತಾದಿಗಳು. ಜಗತ್ಪ್ರಸಿದ್ಧ ದೇಗುಲಗಳಲ್ಲಿ ಒಂದಾಗಿರುವ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನಕ್ಕೆ ವಾಣಿಜ್ಯ ನಗರಿಯಾದ ಚಿಂತಾಮಣಿಯಿಂದ ಹನ್ನೆರಡು ಟನ್ನಿನಷ್ಟು ವಿವಿಧ ರೀತಿಯ ತರಕಾರಿಗಳನ್ನು ಕಳುಹಿಸಿಕೊಡಲಾಯಿತು. ಸ್ವಾಮಿಯವರ ಸನ್ನಿಧಿಯಲ್ಲಿ ಹಲವಾರು ವರ್ಷಗಳಿಂದ ಅನ್ನ ದಾಸೋಹಂ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಪುಣ್ಯ ಕಾರ್ಯಕ್ಕಾಗಿ ಚಿಂತಾಮಣಿ ತಾಲೂಕಿನ ಭಕ್ತಾದಿಗಳು ಹಲವು ವರ್ಷಗಳಿಂದ ಉಚಿತವಾಗಿ ತರಕಾರಿಗಳನ್ನು ಕಳುಹಿಸಿಕೊಡುವುದರ ಮೂಲಕ ತಮ್ಮ ನೆಚ್ಚಿನ ದೈವವಾಗಿರುವ ಶ್ರೀ ವೆಂಕಟರಮಣ ಸ್ವಾಮಿಯವರಿಗೆ ತರಕಾರಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇದುವರೆಗೂ ನೂರ ಅರವತ್ತೇಳನೇ ಲೋಡ್ ತರಕಾರಿಯನ್ನು ಕಳುಹಿಸಲಾಗಿದೆ. ತಿರುಪತಿ ತಿರುಮಲಕ್ಕೆ ತರಕಾರಿಯನ್ನು ಕಳುಹಿಸುವುದರಲ್ಲಿ ಚಿಂತಾಮಣಿಯು ತೃತೀಯ ಸ್ಥಾನದಲ್ಲಿದೆ ಎಂದು ಇತ್ತೀಚೆಗೆ ಟಿಟಿಡಿಯ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಶುಕ್ರವಾರದಂದು ತರಕಾರಿಯನ್ನು ಕೊಂಡೊಯ್ಯಲು ಬಂದಿದ್ದ ಟಿಟಿಡಿ ವಾಹನಕ್ಕೆ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ತಾಲೂಕು ಸಂಚಾಲಕರು ಹಾಗೂ ನಗರಸಭಾ ಸದಸ್ಯರಾದ ಅಗ್ರಹಾರ ಟಿ ಶ್ರೀನಿವಾಸ್ ಮತ್ತು ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿಯವರು ಮಾತನಾಡಿ, ಈ ದಿನ ಭಕ್ತಾದಿಗಳ ಹಾಗೂ ದಾನಿಗಳ ಸಹಕಾರದಿಂದಾಗಿ ಹನ್ನೆರಡು ಟನ್ ತರಕಾರಿಯನ್ನು ತಿರುಮಲಕ್ಕೆ ಕಳುಹಿಸುತ್ತಿದ್ದು, ಇದು ನೂರ ಅರವತ್ತೆಂಟನೇ ಲೋಡ್ ಆಗಿದೆ ಎಂದು ತಿಳಿಸಿದರು. ಭಗವಂತನ ಕೃಪೆಯಿಂದಾಗಿ ಈ ಸೇವಾ ಕಾರ್ಯವು ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲೂ ಮುಂದುವರಿಯುವುದೆಂಬ ಆಶಯವನ್ನು ವ್ಯಕ್ತಪಡಿಸಿದರು. ಅನ್ನ ದಾಸೋಹವೆಂಬ ಪುಣ್ಯ ಕಾರ್ಯಕ್ಕೆ ಕೈ ಜೋಡಿಸುತ್ತಿರುವ ಎಲ್ಲ ಭಕ್ತ ಜನರಿಗೂ ಅವರ ಕುಟುಂಬ ವರ್ಗದವರಿಗೂ ಭಗವಂತನು ಒಳಿತು ಮಾಡಲೆಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
పాదాలు గోవిందో, శేషాద్రి నివాసన పాదాలు గోవిందో, సప్తగిరి వాసన పాదాలు గోవిందో, గోవింద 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 జోరుగా అందరూ ఇంకొక్కసారి మరొక్కసారి ముచ్చటగా జోరుగా గోవింద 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 ఏడుకొండలవాడ వెಂకటరమణ గోవింద గోవింద.
ಗೋವಿಂದ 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 ಗೋವಿಂದ
అనా
ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಕೃಪೆಯಿಂದ ಈ ದಿನ ನೂರ ಅರವತ್ತೆಂಟನೇ ತರಕಾರಿ ಲೋಡು ಸ್ವಾಮಿ ಸೇವೆಗೆಂದು ತಿರುಮಲೆಗೆ ರವಾನೆ ಆಗ್ತಾ ಇದೆ. ಇದರ ಸೇವಾಕರ್ತರು ಚಿಂತಾಮಣಿ ಭಕ್ತಾದಿಗಳು. ಈ ಬಾರಿ ಬಹಳಷ್ಟು ಜನ ನಮ್ಮ ಮಿತ್ರರೆಲ್ಲ ಬಹಳಷ್ಟು ದೇವರ ಸೇವೆಗೆ ಅಂತ ಹನ್ನೆರಡು ಟನ್ ತರಕಾರಿಯನ್ನು ಎಲ್ಲ ಖರೀದಿ ಮಾಡಿ ಸ್ವಾಮಿ ಸೇವೆಗೆ ಕಳಿಸ್ತಾ ಇದ್ದಾರೆ. ಎಂದಿನಂತೆ ಇದರ ನೇತೃತ್ವವನ್ನು ನಮ್ಮ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ರವರು ಅವರ ಒಂದು ಮುಂದಾಳತ್ವದಲ್ಲಿ ನಿರಂತರವಾಗಿ ಹೋಗ್ತಾ ಇದೆ. ಸುಮಾರು ಐದಾರು ವರ್ಷದಿಂದ ಇದು ಹೋಗ್ತಾ ಇದೆ. ಈ ಬಾರಿ ಮೊನ್ನೆ ಸುಮಾರು ಇಪ್ಪತ್ತಿಂದ ಕೆಳಗೆ ಒಂದು ನೂರ ಅರವತ್ತೇಳನೇ ಲೋಡ್ ಹೋಗಿದೆ. ಇವಾಗ ನೂರ ಅರವತ್ತೆಂಟನೇ ಲೋಡ್ನಲ್ಲಿ ಹೆಚ್ಚಿನ ತರಕಾರಿ, ಬೇರೆ ಬೇರೆ ರೀತಿಯಾದಂಥ ತರಕಾರಿಗಳನ್ನು ನಾ ಇಲ್ಲಿ ನಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತ ಸಮೂಹ ಎಲ್ಲ ದೇವರ ಸೇವೆಗೆ ಕಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಆರ್ಯ ಆಯುರಾರೋಗ್ಯ ಐಶ್ವರ್ಯ ಐಶ್ವರ್ಯಾದಿ ಭಾಗ್ಯಗಳನ್ನು ಆ ಪರಮಾತ್ಮನ ಕರುಣಿಸಲಿ. ಶ್ರೀ ಶ್ರೀನಿವಾಸರವ್ರಿಗೂ ಸಹ ಈ ಒಂದು ಸೇವೆ ಮಾಡೋದಕ್ಕೆ ಇನ್ನೂ ಒಂದು ಶಕ್ತಿ ಕೊಳ್ಳಿ ಅಂತ ಹೇಳಿ ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೇನೆ.
ಎಂದಿನಂತೆ ನಮ್ಮ ಸ್ವಾಮಿಯವರು ಹೇಳ್ದಂಗೆ ಇವತ್ತು ನಮ್ಮ ಸ್ನೇಹಿತರೆಲ್ಲನೂ ಬಂದು ನಮಗೆ ತರಕಾರಿಗೆ ದುಡ್ಡು ಕೊಟ್ಟು ಹನ್ನೆರಡು ಟನ್ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ವ್ಯಾಪಾರ ಚೆನ್ನಾಗಾಗಲಿ, ಆರೋಗ್ಯ ಚೆನ್ನಾಗಿ ಭಗವಂತ ಇರಲಿ. ಇನ್ನು ಮುಂದೆ ಕೊಡೋದಕ್ಕೆ ಅವ್ರಿಗೂ ಅನುಕೂಲ ಮಾಡಿ ಎಲ್ಲ ನಾವು ಒಟ್ಟಾಗಿ ಸೇರಿ ಇನ್ನು ಮುಂದುವರಿಸ್ತೀವಿ. ಭಗವಂತ ನಮಗೆ ಆರೋಗ್ಯ ಕೊಟ್ಟು ಎಷ್ಟುವರೆಗೂ ನಾವು ಕೊಡೋದಕ್ಕೆ ಆ ಭಗವಂತ ನಮಗೆ ಆರೋಗ್ಯ ಐಶ್ವರ್ಯ ಕೊಡ್ತಾರೋ ಇವನ್ನ ಕೊಡ್ತಾ ಇರ್ತೀವಿ. ಈಗ ಹೊಸದಾಗಿ ಅಣ್ಣವರೆಲ್ಲ ಕೊಟ್ಟಿದ್ದಾರೆ. ಅವ್ರಿಗೆ ವ್ಯಾಪಾರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆರೋಗ್ಯ ಚೆನ್ನಾಗಿರಲಿ. ಅದೇ ಪ್ರಕಾರ ನಮ್ಮ ಸ್ವಾಮಿ ಸ್ಟೋರ್ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಪ್ರಕಾಶನ ಇವೆಲ್ಲ ಹೊಸದಾಗಿ ಎಲ್ಲ ಸೇರಿಕೊಂಡು ಎಲ್ಲ ಹನ್ನೆರಡು ಟನ್ ಕೊಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾರೆ.
ಇನ್ನು ಕೆಲವೇ ದಿನಗಳಲ್ಲಿ ದೀಪಾವಳಿ ಹಬ್ಬ ಬರ್ತಾ ಇದೆ.
ಹ್ಞೂ
ಆ ಸಂದರ್ಭದಲ್ಲಿ ಏನಾದರೂ ನೀವು ವಿಶೇಷವಾಗಿ ಒಂದು ತರಕಾರಿ ಲೋಡನ್ನ ಕಳಿಸ್ಕೊಳ್ಳುವ ಸಾಧ್ಯತೆ ಇದೆಯಾ?
ಇದು ಇದೆಲ್ಲ ವಿಶೇಷನೇ. ಪ್ರತಿ ತಿಂಗಳು ಇಪ್ಪತ್ತು ತಿಂಗಳಿಗೂ ಹದಿನೈದು ದಿನಕ್ಕೂ ಪ್ರತಿ ಲೋಡನ್ನು ವಿಶೇಷವಾಗಿಯೇ ಕೊಡ್ತಾ ಇದ್ದೀವಿ.
ಇದು ಹಾಗೆ ಅಂದರೆ ದೇವ್ರಿಗೆ ಬೇಕಾದಾಗ, ಈ ದೀಪಾವಳಿ ಅಂತಲ್ಲ,
ಹಾಗಲ್ಲ, ದೀಪಾವಳಿ ಸಂದರ್ಭದಲ್ಲಿ.
ಹಾಂ
ದೇವ್ರಿಗೆ ಬೇಕು ಅನ್ನಿಸ್ದಾಗ ಅದು ಯಾಂತ್ರಿಕವಾಗಿ ಬಂದ್ಬಿಡುತ್ತೆ.
ಹಾಂ ನಾವು ಹೋದ ಸಲ ಹತ್ತೊಂಬತ್ತನೇ ತಾರೀಕು ಕೊಟ್ಟಿದ್ದೀವಿ, ಈಗ ಹತ್ತನೇ ತಾರೀಕು ಅಂದರೆ ಇಪ್ಪತ್ತು ದಿವಸಕ್ಕೆಲ್ಲನೂ
ಅಲ್ಲಿಂದ ಒಂದು ಆರ್ಡರ್ ಬರುತ್ತೆ ನಮಗೆ. ಇಪ್ಪತ್ತು ದಿವಸಕ್ಕೆ ಒಂದು ತರಕಾರಿ ಬೇಕು ಅಂತ ಬೇಡಿಕೆ ಬಂದಾಗ ಇಲ್ಲಿಂದ ರವಾನೆ ಆಗೋದು ಸಹಜ.
ಅಲ್ಲಿಗೆ
ಅದು.
ಮಳೆ ವಿಪರೀತ ಬಂತು, ಕಮ್ಮಿ ಸಿಕ್ಕುತ್ತೆ ಅಂದ್ಕೊಂಡ್ರೆ ನೋಡಿ ಹನ್ನೆರಡು ಟನ್ ಆಗಿದೆ. ಇನ್ನೂ ಒಂದು ಅರ್ಧ ಟನ್ ಎಲ್ಲ ಬಿಟ್ಬಿಟ್ಟಿದ್ದೀವಿ ಅಲ್ಲಿ. ಹ್ಞೂ ಎಲ್ಲ ವೆರೈಟಿ ಆಗಿದೆ. ಹುರುಳಿಕಾಯಿ ನಲ್ವತ್ತು ಮೂಟೆ, ಬೆಂಡೆಕಾಯಿ, ಕ್ಯಾರೆಟು, ನೋಕೋಲು, ಬೀಟ್ರೋಟು, ಕರಿವೇಪಾಕು ಎಲ್ಲ, ಕೊತ್ತಂಬರಿ ಸೊಪ್ಪು.
ఓం పురుషోత్తమాయ నమః, ఓం సంకర్షణాయ నమః, ఓం అనిరుద్ధాయ నమః, ఓం ప్రద్యుమ్నాయ నమః, ఓం నారసింహాయ నమః, మధోక్షాయ నమః, ఓం పురుషోత్తమాయ నమః, ఓం వాసుదేవాయ నమః, ఓం సనాతనాయ నమః, ఓం హరియే నమః, ఓం శ్రీకృష్ణాయ నమః.
ಹಲೋ.
ఈశ్వరీం సర్వభూతానాం త్వా ఉపక్వదస్మి ప్రియే జాతం.
ಯಾಮಿ ಆಯುಷ್ಯಂ ಭುಜಾನ್ ಋತುಭ್ಯೋ ಜಿದಾತಿಭ್ಯಂ ದದಾನ ಅಮೃತತ್ವಮಾಯ ಭವತಿ ನಿತ್ಯಾಸಮಿತಾಂ ತಾನ್ ಸಮರ್ಪಯಾಮಿ. ಏತೆ ಜಲಮಿತಿ ಪಾನೀಯಂ. ಓಂ ಭುವರ್ಭುವತ್ವಾದವರ ಎಣ್ಣಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ತಚ್ಚ ಅಮೃತಾವಸರಸಕಲಾಂಡ ಕೃತಾವಾಯ ವಾಹನ ದೇವತಾಂತಾಯ ಕಲ್ಯಾಣ ನಿಧೇರ್ದೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ. ಇಂದಿರಾರಮಣ ಗೋವಿಂದೋ ಗೋವಿಂದ, ಬಾಂಧವ ಗೋವಿಂದೋ ಗೋವಿಂದ, ರಕ್ಷಕ ಗೋವಿಂದೋ ಗೋವಿಂದ, ಗೋవిందన్న వాళ్ళకి లక్ష భాగ్యాలు ఇచ్చి రక్షించి గోవిందో గోవింద. సంపూర్ణ అనుగ్రహ ప్రసాద సిద్ధిరస్తు.
తీసుకోండి అది.
ఆరోగ్య భాగ్య సిద్ధిరస్తు.
పాదాలు గోవిందో, శేషాద్రి నివాసన పాదాలు గోవిందో, సప్తగిరి వాసన పాదాలు గోవిందో, గోవింద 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 గోవింద.
గోవింద.